ಎಲ್ರಿಗೂ ನಮಸ್ಕಾರ. ಈಗಿನ ಕಾಲದಲ್ಲಿ ಗಂಡ ಹೆಂಡತಿರ ಮಧ್ಯೆ ಡಿವೋರ್ಸ್ ಅನ್ನೋದು ತುಂಬ ಸುಲಭವಾಗಿ ಆಗ್ತಾ ಇರೋ ವಿಷಯದಲ್ಲಿ ಒಂದು. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿ ಅಂತಾರೆ. ಆದರೆ ಮದುವೆಗೆ ಸಾವಿರ ಸುಳ್ಳು ಬೇಕಾದರೂ ಡಿವೋರ್ಸ್ಗೆ ಮಾತ್ರ ಒಂದೇ ಸಾಕು ಅಥವಾ ಅದು ಬೇಡ ಅನ್ನೋ ಥರ ಆಗಿದೆ. ಯಾಕಂದರೆ ಸಿಲ್ಲಿ ಸಿಲ್ಲಿ ಕಾರಣಕ್ಕೋಸ್ಕರ ಇಂದು ಡಿವೋರ್ಸ್ಗಳು ಆಗ್ತಾ ಇವೆ. ಈಗ ಅಲ್ಲಿನ ಕಾರಣದ ಸಿಲ್ಲಿ ರೀಸನ್ಗೋಸ್ಕರ ದಂಪತಿಗಳು ವಿಚ್ಛೇದನ ಕೊಡಿ ಅಂತ ಕೋರ್ಟ್ ಮೆಟ್ಟಲು ಎತ್ತಿದ್ದಾರೆ. ಹೌದು, ಗಂಡ ಹೆಂಡತಿಯರ ಜಗಳ ರಾತ್ರಿ ಉಂಡು ಮಲಗೋ ತನಕ ಅಂತಾರೆ. ಆದರೆ ಇವರ ಜಗಳ ಉಂಡು ಮಲಗಿ ಬೆಳಿಗ್ಗೆ ಎದ್ದ ಮೇಲೆ ಶುರು ಆಗಿ ಕಟಗಿರಿಯಲ್ಲಿ ಕಟಗಿರಿ ಇರುದು. ಬೆಳಿಗ್ಗೆ ಹಲ್ಲು ಉಜ್ಜಲು ಟೂತ್ಪೇಸ್ಟ್ ಬಳಸುವಾಗ ಗಂಡ ಟೂತ್ಪೇಸ್ಟ್ ತಳಭಾಗದಿಂದ ಒತ್ತಿದರೆ ಹೆಂಡತಿ ಟೂತ್ಪೇಸ್ಟ್ ಕುತ್ತಿಗೆಯನ್ನು ಒತ್ತಿದ್ದಾಳಂತೆ. ಹೀಗೆ ಶುರುವಾದ ಜಗಳ ಒಬ್ಬರು ಇನ್ನೊಬ್ಬರ ಕುತ್ತಿಗೆ ಒತ್ತುವರೆಗೂ ಹೋಗಿರುವ ಕಾರಣಕ್ಕೆ ಡಿವೋರ್ಸ್ವರೆಗೆ ಹೋಗಿದೆ. ಇದರ ಜೊತೆಗೆ ಕೋರ್ಟಿನಲ್ಲಿ ನ್ಯಾಯಾಧೀಶರ ಮುಂದೆ ಇನ್ನೊಂದು ಇನ್ನೊಬ್ಬರು ಇನ್ನೊಂದಷ್ಟು ಸಮಸ್ಯೆ ಹೇಳಿಕೊಂಡಿದ್ದಾರೆ. ಹೆಂಡತಿ ಕಾಫಿ ಕೊಡಲ್ಲ, ಅಡುಗೆ ಮಾಡಲ್ಲ, ನೆಂಟರು ಬಂದರೆ ಸರಿಯಾಗಿ ನೋಡ್ಕೊಳ್ಳ, ಗೌರವ ಕೊಡದೆ ಏಕವಚನದಲ್ಲಿ ಮಾತಾಡ್ತಾಳೆ ಅಂತ ಗಂಡ ದೂರಿದ್ದರೆ, ಫ್ರೆಂಡ್ಸ್ ಜೊತೆ ಇರ್ತಾರೆ, ನನ್ನ ಸಿನಿಮಾಗೆ ಪಾರ್ಕ್ ಮಾಲಿಗೆ ಕರ್ಕೊಂಡು ಹೋಗಲ್ಲ, ಮೊಬೈಲ್ ಪಾಸ್ವರ್ಡ್ ಹೇಳಲ್ಲ ಅಂತ ಹೆಂಡತಿ ದೂರಿದ್ದಾಳೆ. ಒಟ್ಟಿನಲ್ಲಿ ಟೂತ್ ಪೇಸ್ಟ್ ಕಾರಣಕ್ಕಾಗಿ ಶುರುವಾದ ಜಗಳ ಈಗ ಎಲ್ಲ ಕಾರಣಗಳಿಗಾಗಿ ಡೈವೋರ್ಸ್ ಬೇಕು ಅನ್ನೋ ಮಟ್ಟಿಗೆ ಬಂದಿದೆ. ಇದರ ಮಾತು ಕೇಳಿದ ಜಡ್ಜ್, ಅಯ್ಯೋ ಎರಡು ಸಪರೇಟ್ ಟೂತ್ ಪೇಸ್ಟ್ ಇಟ್ಕೊಳ್ಬಿಡಿ, ಸಮಸ್ಯೆ ಇರಲ್ಲ ಅಂತ ಸಮಾಧಾನ ಮಾಡಿದ್ದಾರೆ. ಅದಕ್ಕೆ ಸದ್ಯಕ್ಕೆ ಟೂತ್ ಪೇಸ್ಟ್ನಿಂದ ಸಂಬಂಧ ಕಟ್ ಆಗೋದು ಬೇಡ ಅಂತ ಇಬ್ಬರ ಮಧ್ಯೆ ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ತೇಪೆ ಹಾಕುವ ಕೆಲಸ ನ್ಯಾಯಾಧೀಶರಾಗಿದೆ. ಆದರೆ ಇದು ಎಲ್ಲಿಯವರೆಗೆ ನಡೀತದೆ ಅಂತ ಟೂತ್ ಪೇಸ್ಟ್ ಕಂಪನಿಯವರು ಹೇಳಬೇಕು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯದಿರಿ.